ಶ್ರೀ ಗುರುಭ್ಯೋ ನಮಃ. ಹರಿ ಓಂ. 7 ವಿಧದ ಪಿತೃಗಳು ಯಾರು? ಅವರನ್ನು ತೃಪ್ತಿಪಡಿಸುವ 7 ಶ್ರಾದ್ದದ ಅಂಗಗಳು ಯಾವುವು? ಪಿತೃಗಳನ್ನು ದೇವಸ್ಥರು, ಸ್ವರ್ಗಸ್ಥರು, ಯಮಸ್ಥರು, ನರಕಸ್ಥರು, ತಿರ್ಯಕ್ಸ್ಥರು, ರಾಕ್ಷಸರು, ಋಷಿಸ್ಥರೆಂದು 7 ವಿಧವಾಗಿ ಹೇಳಲಾಗಿದೆ. ದೇವಸ್ಥರೆಂದರೆ ದೇವಲೋಕದಲ್ಲಿ ಇರುವವರು. ಅಗ್ನಿಯ ಮೂಲಕ ನಡೆಸುವ ಆರಾಧನೆಯಿಂದ ಇವರು ತೃಪ್ತರಾಗುವರು. ಸ್ವರ್ಗಲೋಕದಲ್ಲಿರುವ ಪಿತೃಗಳು ಸ್ವರ್ಗಸ್ಥರೆನಿಸುವರು. ಬ್ರಾಹ್ಮಣರ ಆರಾಧನೆಯಿಂದಾಗಿ ಇವರು ತೃಪ್ತರಾಗುವರು. ಯಮಲೋಕದಲ್ಲಿರುವವರು ಯಮಸ್ಥರೆನಿಸುವರು. ಪಿಂಡದಾನದಿಂದಾಗಿ ಇವರು ತೃಪ್ತಿ ಹೊಂದುವರು. ನರಕದಲ್ಲಿರುವವರು ನರಕಸ್ಥರು. ಇವರು ವಿಕಿರಬಲಿಯಿಂದ ತೃಪ್ತರಾಗುವರು. ಪ್ರಾಣಿಯೋನಿಯಲ್ಲಿ ಪುನಃ ಜನಿಸುವವರು ತಿರ್ಯಕ್ಸ್ಥರೆನಿಸುವರು. ತಿಲತರ್ಪಣದಿಂದಾಗಿ ಇವರು ಸುಪ್ರೀತರಾಗುವರು. ಕ್ರೂರ ಜೀವಿಗಳಾಗಿ ಜನಿಸುವರು ರಾಕ್ಷಸರೆನಿಸುವರು. ಶ್ರಾದ್ದದಲ್ಲಿ ನಡೆಸುವ ಭೂರಿಭೋಜನದಿಂದಾಗಿ ಇವರು ತೃಪ್ತಿಯನ್ನು ಹೊಂದುತ್ತಾರೆ. ಋಷಿವರ್ಗದಲ್ಲಿರುವವರು ಋಷಿಸ್ಥರು. ಇವರು ಶ್ರಾದ್ದ ಕಾರ್ಯದಲ್ಲಿ ನಡೆಯುವ ದಾನದಕ್ಷಿಣೆಗಳಿಂದ ತೃಪ್ತರಾಗುವರು. ಈ ರೀತಿಯಾಗಿ ಪರಾಶರ ಸ್ಮೃತಿಯಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಅಗ್ನೌ ಹುತಂತು ದೇವಸ್ಥಾಃ ಸ್ವರ್ಗಸ್ಥಾ ವಿಪ್ರಭೋಜನೆ ಯಮಸ್ಥಾ ಪಿಂಡದಾನೇನ ನಾರಕ್ಯಾ ವಿಕಿರೇಣತು ಊರ್ಜಂ ವಹಂತು ತಿರ್ಯಕ್ಸ್ಥಾಂ ರಾಕ್ಷಸಾ ಭೂರಿಭೋಜನೆ ಋಷಿಸ್ಥಾ ದಕ್ಷಿಣಾದಾನೆ ಶ್ರಾದ್ದಂ ಸಪ್ತವಿಧಂ ಸ್ಮೃತಂ. ಶ್ರೀಕೃಷ್ಣಾರ್ಪಣಮಸ್ತು.